ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ವಿದ್ಯಾರ್ಥಿ ನಿಲಯ, ಸರಸ್ವತಿಪುರಂ, ಮೈಸೂರು. ಇಲ್ಲಿ ದಿನಾಂಕ ಏಳು ಆರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಂದು ಶ್ರೀ ಅಂಕಾಳ ಪರಮೇಶ್ವರಿ ನೌಕರರ ಸಂಘ, ಕುವೆಂಪು ನಗರ, ಮೈಸೂರು ಇವರ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮತ್ತು ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟಿ ಜನಾಂಗದಲ್ಲಿನ ಈ ಬಾರಿಯ ಎಸ್ ಎಸ್ ಎಲ್ ಸಿ ಹಾಗೂ ಪಿ ಯು ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಗಳಿಸಿ ಉನ್ನತ ಶ್ರೇಣಿಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಹಾಗೂ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ವಿಶೇಷ ಸಾಧನೆ ಮಾಡಿರುವಂತಹ ಜನಾಂಗದ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ಸಮಾರಂಭದ ಶುಭ ಸೂಚಕವಾಗಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭಿಸಲಾಯಿತು.
ಜಾಗ್ರತೆಯನ್ನ ಇಟ್ಕೊಂಡು ಸಾಧನೆಯನ್ನ ಮಾಡಿರುವಂತ ನಮ್ಮ ಮೂರು ಜನ ಸಾಧಕರಿಗೆ ಇವರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮವನ್ನ
ಎಚ್ ಎಸ್ ಪ್ರಸನ್ನ ಕುಮಾರ್ ಅಂತ ಪಶುವೈದ್ಯಕೀಯ ಪರೀಕ್ಷಕರಾಗಿ ಕೆಲಸ ಮಾಡ್ತಾರೆ.
ನೆನಪಾರ್ಥವಾಗಿ ಅವರ ಹೆಸರಿನಲ್ಲೇ ಉದಯೋನ್ಮುಖವಾಗಿರುವಂತಹ ಶ್ರೀ ಅಂಕಾಳ ಪರಮೇಶ್ವರಿ ನೌಕರರ ಸಂಘದ ಈ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಹಾಗೂ ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯ
ಭಾರತ್ ಮಾತಾ ಶಾಲೆಯಲ್ಲಿ ಪಡೆದಿರ್ತಾರೆ. ಇವರು ಪ್ರಾಥಮಿಕ ಆ, ಮಾಧ್ಯಮಿಕ ಶಿಕ್ಷಣವನ್ನು ಜವಾಹರ್ ನವೋದಯ ವಿದ್ಯಾಲಯ, ಹೊಂಡ್ರಬಾಳು, ಚಾಮರಾಜನಗರ ಇಲ್ಲಿ ಪಡೆದಿರ್ತಾರೆ. ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು ಸರ್ಕಾರಿ ಆ, ರಾಮಸ್ವಾಮಿ ಮತ್ತು ಇವರ ತಾಯಿ ಹೆಸರು ಶ್ರೀಮತಿ ಗಾಯತ್ರಿ ಅವರು. ಇವರು ಪ್ರಾಥಮಿಕ ಹಾಲು ಹಾಗೂ ಪ್ರೌ- ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನು Shri Vishwabharati educational trust, H D ಕೋಟೆಯಲ್ಲಿ ಮಾಡಿರ್ತಾರೆ. ಇವರು ಪಿಯುಸಿಯಲ್ಲಿ ತೊಂಬತ್ತೈದು ಅಂಕಗಳೊಂದಿಗೆ ಉತ್ತೀರ್ಣರಾಗಿದ್ದಾರೆ. ನಂತರ ಕೇಂದ್ರ ಸರ್ಕಾರವು ಪ್ರಥಮ ಬಾರಿಗೆ ಜಾರಿಗೆ ತಂದ ನೀಟ್ ಪರೀಕ್ಷೆಯಲ್ಲಿ ಐನೂರ ಎಂಬತ್ತೊಂಬತ್ತನೇ ರ್ಯಾಂಕ್ ಪಡೆಯುವ ಮೂಲಕ ಪ್ರತಿಷ್ಠಿತ ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎಂಬಿಬಿಎಸ್ ಪದವಿಯನ್ನು ಪಡೆದಿರ್ತಾರೆ. ಹಾಗೆ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ
ನಮ್ಮ ಕ್ರಿಯೆಗಳಿಗೆ ಪೂರಕವಾಗಿ ಪ್ರತಿಕ್ರಿಯೆ ಇರುತ್ತದೆ. ಇದು ಜಗತ್ ಪ್ರಸಿದ್ಧ ಭೌತ ವಿಜ್ಞಾನಿ ಸರ್ ಐಸಾಕ್ ನ್ಯೂಟನ್ ನಿಯಮ.
ಹಾಗೇನಿಲ್ಲ, ನೌಕರ ಸಂಘದವ್ರು ಮನಸ್ಸು ಮಾಡಿದ್ರೆ ಎಷ್ಟು ಜನಕ್ಕೆ ಬೇಕಾದ್ರೂ ಮಾಡ್ಬೋದು. ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಸಂಘ, ಕರ್ನಾಟಕ ಇಪ್ಪತ್ನಾಲ್ಕು ಮನೆ ತೆಲುಗು ಶೆಟ್ಟರ ಸಂಘ ಆಕ್ಚುಲಿ ಬಡವರು.
ಅವರಿಗೆ ಏನೇ ಪ್ರೋತ್ಸಾಹ ಬೇಕಾದರೂ ನಾವು ಕೊಡಲು ಸಿದ್ಧರಾಗಿದ್ದೇವೆ. ಈಗ ನಾವು ಇನ್ನು ಮುನ್- ಕೆಲವೇ ದಿನ
ಆರುನೂರು ರೂಪಾಯಿನಿಂದ ಪ್ರಾರಂಭ ಆದದ್ದು ಎಂಬತ್ತನೇ ಇಸ್ವಿನಲ್ಲಿ. ಇಪ್ಪತ್ತು ರೂಪಾಯಿ ಕೊಡಬೇಕು. ಈ ರೀತಿ ಆವಾಗಿನ ಸನ್ನಿವೇಶ ಸಂದರ್ಭದಲ್ಲಿ ಪ್ರಾರಂಭವಾದಂಥ ಸಂಘ ರುದ್ರಯ್ಯನವರ ನೇತೃತ್ವದಲ್ಲಿ, ಗೋವರ್ಷ ಅವರ ನೇತೃತ್ವದಲ್ಲಿ ಇದೆಲ್ಲ.
ಆಗಿರ್ಬೋದು, ಬಿ ಎಸ್ ಸಿ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಅದನ್ನು ಪಾಸ್ ಮಾಡಿದ್ರೆ ನಮ್ಮ ಶೈಕ್ಷಣಿಕ ಜೀವನದ ತುತ್ತ ತುದಿ ಮುಗೀತು.
ಅದನ್ನ ಅದೇ ದೊಡ್ಡ ಅಚೀವ್ಮೆಂಟ್. ಈಗ ಆ ರೀತಿ ಅಲ್ಲ, ಆ ವಿದ್ಯಾರ್ಥಿಗಳು ತೊಂಬತ್ತು.
ನಾಲ್ಕು ವಿದ್ಯಾರ್ಥಿಗಳನ್ನ ಹೃದಯಪೂರ್ವಕವಾಗಿ ವೇದಿಕೆಗೆ ಆಹ್ವಾನಿಸೋಣ. ಸೃಷ್ಟಿ ಎಲ್ ಇವರು ಈ ಸಾಲಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಜನಾಂಗದಲ್ಲಿ ಪಿ ಯು ಸಿಯಲ್ಲಿ ಪ್ರಥಮ ಸ್ಥಾನವನ್ನ ಪಡೆದಿರ್ತಾರೆ.
ಈಗ ಶಾಲೆಗೆ ಕಳಿಸಿ ಓದಿಸಿರ್ತಾರೆ.
ಪ್ರತಿಭಾವಂತ ಮಕ್ಕಳಿಗೆ ವಿದ್ಯಾಭ್ಯಾಸದ ಒಂದು ಮುನ್ನಡೆಗೆ ಮತ್ತೆ ನಮ್ಮ ವಿಧಿ ಈ ನೋಡಿ ಒಂದು ಹದಿನೈದು ಇಪ್ಪತ್ತು ಮಕ್ಕಳಿಗೆ ಆರ್ನೂರು.
ರೋಹಿತ್ ಇವರಿಗೆ ದಿವಂಗತ ವಿ ರಂಗಪ್ಪ ಶೆಟ್ಟರು, ಮುಖ್ಯ ಯಜಮಾನರು, ಮೈಸೂರು ಇವರ ಸ್ಮರಣಾರ್ಥ ಅವರ ಕುಟುಂಬ ವರ್ಗದವರಿಂದ ನಗದು. ಈ.
ಎಲ್ಲರಿಗೂ ಶಿಕ್ಷಣ ಬಹಳ ಮುಖ್ಯ. ಅದರ ಔಚಿತ್ಯ ಏನು ಅಂತ ನಾನು ವಿಶದವಾಗಿ ಹೇಳಬೇಕಾಗೇನಿಲ್ಲ. ಈ ನಿಟ್ಟಿನಲ್ಲಿ ನಮ್ಮ ಜನಾಂಗದಲ್ಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ವಿದ್ಯಾವಂತರಾಗ್ತಾ ಇರೋದು, ಹಾಗೆ ಉದ್ಯೋಗಸ್ಥರಾಗ್ತಾ ಇರೋದು ನಮಗೆ ಬಹಳ ಖುಷಿಯನ್ನ ಆ, ತಂದುಕೊಡುತ್ತೆ. ಹಾಗೆ ನಮ್ಮ ಜನಾಂಗದ ಅಭಿವೃದ್ಧಿಯ ದ್ಯೋತಕವೂ ಕೂಡ ಇದು ಆಗಿದೆ.
ಮೊಬೈಲ್ಗೆ ದಾಸರಾಗಿದ್ದೀವಿ. ಮೊಬೈಲ್ಗೆ ದಾಸರಾಗಿ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ನಾವು ಮೊಬೈಲನ್ನು ಕೈಲಿಟ್ಕೊಂಡು ಓದ್ತಾ ನೋಡ್ತಾ ಇದ್ದೀವಿ. ಮೊಬೈಲ್ ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡುತ್ತದೆ.